ಸರ್ಕಾರದ ಕಾಮಗಾರಿಗಳಿಗೆ ಮುಸ್ಲಿಮರಿಗೆ ಮೀಸಲಾತಿಯನ್ನ ನೀಡಲಾಗತ್ತ? ಮುಸ್ಲಿಂ ಸಮುದಾಯಕ್ಕೆ ಸರ್ಕಾರದ ಗುತ್ತಿಗೆಯಲ್ಲಿ ಮೀಸಲಾತಿ ಸಿಗುತ್ತಾ? ಗುತ್ತಿಗೆಯಲ್ಲಿ ಮೀಸಲಾತಿ ನೀಡೋದಕ್ಕೆ ಸರ್ಕಾರ ಮುಂದಾಗಿದೆ. ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯಿಂದ ಸರ್ಕಾರಕ್ಕೆ ಈ ಬಗ್ಗೆ ಪ್ರಸ್ತಾವನೆಯನ್ನ ಸಲ್ಲಿಕೆ ಮಾಡಲಾಗಿದೆ. ಸರ್ಕಾರದ ಕಾಮಗಾರಿಗಳಲ್ಲಿ ಮುಸ್ಲಿಮರಿಗೂ ಸಹ ಮೀಸಲಾತಿಯನ್ನ ನೀಡಬೇಕು ಅಂತ. ಗುತ್ತಿಗೆಯಲ್ಲಿ ಮುಸ್ಲಿಮರಿಗೆ ಶೇಕಡ ನಾಲ್ಕರಷ್ಟು ಮೀಸಲಾತಿ ನೀಡೋದಕ್ಕೆ ಈಗ ಚಿಂತನೆ ಆಗ್ತಾ ಇದೆ. ರಾಜ್ಯ ಸರ್ಕಾರದ ಮಟ್ಟದಲ್ಲಿ ಗಂಭೀರವಾದಂತಹ ಚಿಂತನೆ ಆಗ್ತಾ ಇದೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಮೀಸಲಾತಿ ಪ್ರಸ್ತಾವನೆಯನ್ನ ಸರ್ಕಾರ ಸಹ ಪರಿಶೀಲಿಸ್ತಾ ಇದೆ. ಬೆಳಗಾವಿ ಅಧಿವೇಶನದ ವೇಳೆ ಕಾಯ್ದೆಗೆ ತಿದ್ದುಪಡಿ ಸಾಧ್ಯತೆ ಸಹ ಕಂಡು ಬರ್ತಾ ಇದೆ. ಈಗಾಗಲೇ ಎಸ್ಸಿ ಎಸ್ಟಿ ಸಮುದಾಯಕ್ಕೆ ಗುತ್ತಿಗೆಯಲ್ಲಿ ಮೀಸಲಾತಿಯನ್ನ ನೀಡಲಾಗಿದೆ. ಎಷ್ಟೆಷ್ಟು ಅಂತ ನೋಡ್ತಾ ಹೋದ್ರೆ ಎಸ್ಸಿ ಎಸ್ಟಿ ಸಮುದಾಯಕ್ಕೆ ಇಪ್ಪತ್ನಾಲ್ಕು ಪರ್ಸೆಂಟ್ ಗುತ್ತಿಗೆ ಮೀಸಲಾತಿ ಇದೆ. ಇನ್ನು ಒಬಿಸಿ ಸಮುದಾಯಕ್ಕೆ ನಾಲ್ಕು ಪರ್ಸೆಂಟ್ ಗುತ್ತಿಗೆ ಮೀಸಲಾತಿ ನೀಡಲಾಗಿದೆ. ಟೂ ಎ ಅಡಿಯಲ್ಲಿ ಹದಿನೈದು ಪರ್ಸೆಂಟ್ ಗುತ್ತಿಗೆಯಲ್ಲಿ ಮೀಸಲಾತಿಯನ್ನ ನೀಡಲಾಗಿದೆ. ಸರ್ಕಾರದ ಕಾಮಗಾರಿಗಳಲ್ಲಿ ಒಟ್ಟು ನಲವತ್ಮೂರು ಪರ್ಸೆಂಟ್ ಮೀಸಲಾತಿಯನ್ನ ನೀಡಲಾಗಿದೆ. ಈಗ ಮುಸ್ಲಿಂ ಸಮುದಾಯಕ್ಕೂ ಸಹ ಕಾಮಗಾರಿಯಲ್ಲಿ ಮೀಸಲಾತಿ ನೀಡಬೇಕು ಅಂತ ಪ್ರಸ್ತಾವನೆಯನ್ನ ಸಲ್ಲಿಕೆ ಮಾಡಲಾಗಿದೆ. ಸರ್ಕಾರದ ಕಾಮಗಾರಿಗಳಲ್ಲಿ ಶೇಕಡ ನಾಲ್ಕರಷ್ಟು ಮೀಸಲಾತಿಯನ್ನ ಮುಸ್ಲಿಂ ಸಮುದಾಯಕ್ಕೆ ನೀಡೋದಕ್ಕೆ ಚಿಂತನೆ ಆಗ್ತಾ ಇದೆ. ಸರ್ಕಾರದ ಮಟ್ಟದಲ್ಲಿ ಈ ವಿಚಾರ ಈಗ ಚರ್ಚೆಗೆ ಸಹ ಬಂದಿದೆ. ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಿಂದ ಈಗಾಗಲೇ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನ ಸಲ್ಲಿಕೆ ಮಾಡಲಾಗಿದೆ. ಎಲ್ಲ ಸಮುದಾಯಕ್ಕೂ ಸಹ ಮೀಸಲಾತಿ ನೀಡಲಾಗಿದೆ. ಹಾಗಾಗಿ ಮುಸ್ಲಿಂ ಸಮುದಾಯಕ್ಕೂ ಮೀಸಲಾತಿ ಬೇಕು ಅಂತ ಸರ್ಕಾರದ ಕಾಮಗಾರಿಗಳಲ್ಲಿ ಮುಸ್ಲಿಮರಿಗೆ ಮೀಸಲಾತಿ ಬಗ್ಗೆ ಪ್ರಸ್ತಾವನೆ ಸಲ್ಲಿಕೆಯಾಗಿದ್ದು, ಸಿಎಂಗೆ ಪತ್ರ ಬರೆಯಲಾಗಿದೆ ಮುಸ್ಲಿಂ ಸಚಿವರು ಮತ್ತು ಶಾಸಕರಿಂದ. ಮುಸ್ಲಿಂ ಸಚಿವರು ಶಾಸಕರ ನಿಯೋಗದಿಂದ ಸಿಎಂಗೆ ಮನವಿ ಸಲ್ಲಿಕೆಯಾಗಿದೆ. ಸಿಎಂ ಅವರನ್ನ ಭೇಟಿಯಾಗಿದ್ದಾರೆ ಸಚಿವರಾದಂತಹ ಜಮೀರ್, ರಹೀಂ ಖಾನ್, ಸಿಎಂ ರಾಜಕೀಯ ಕಾರ್ಯದರ್ಶಿ ನಜೀರ್ ಅಹಮದ್ ಪತ್ರ ಬರೆದಿದ್ದಾರೆ. ಕಾಮಗಾರಿಯಲ್ಲಿ ನಾಲ್ಕು ಪರ್ಸೆಂಟ್ ಮುಸ್ಲಿಮರಿಗೆ ಮೀಸಲಾತಿಯನ್ನ ನೀಡಬೇಕು ಅಂತ ಮನವಿ ಮಾಡಿದ್ದಾರೆ. ಮುಸ್ಲಿಂ ಶಾಸಕರ ಮನವಿಯಂತೆ ಆರ್ಥಿಕ ಇಲಾಖೆಗೆ ಈಗಾಗಲೇ ಸಿಎಂ ಸೂಚನೆ ಕೊಟ್ಟಿದ್ದಾರೆ. ಕಡತ ಮಂಡಿಸೋದಕ್ಕೆ ಆರ್ಥಿಕ ಇಲಾಖೆಗೆ ಸಿದ್ದರಾಮಯ್ಯ ಸೂಚನೆ ಕೊಟ್ಟಿದ್ದಾರೆ. ಆಗಸ್ಟ್ನಲ್ಲೇ ಪತ್ರ ಬರೆದು ಮನವಿಯನ್ನ ಮಾಡಲಾಗಿತ್ತು. ಈಗ ಸಿಎಂ ಆರ್ಥಿಕ ಇಲಾಖೆಗೆ ಸೂಚನೆ ಕೊಟ್ಟಿದ್ದಾರೆ. ಕಡತಗಳನ್ನ ಮಂಡಿಸೋದಕ್ಕೆ ಸಿಎಂ ಇಂದ ಸೂಚನೆ ಸಿಕ್ಕಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾರುತೇಶ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಾರುತೇಶ್, ಸರ್ಕಾರದ ಕಾಮಗಾರಿಗಳಲ್ಲಿ ಮುಸ್ಲಿಮರಿಗೂ ಸಹ ಮೀಸಲಾತಿ ಬೇಕು ಅಂತ ಪ್ರಸ್ತಾವನೆ ಸಲ್ಲಿಸಲಾಗಿತ್ತು. ಈಗ ಸಿಎಂ ಸಹ ಸೂಚನೆ ಕೊಟ್ಟಿದ್ದಾರೆ ಆರ್ಥಿಕ ಇಲಾಖೆಗೆ. ಆಗಸ್ಟ್ ನಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಹಾಗೆ ಕಡತವನ್ನ ಮಂಡಿಸೋದಕ್ಕಾಗಿ ಆರ್ಥಿಕ ಇಲಾಖೆಗೆ ಒಂದು ಸೂಚನೆ ಕೊಟ್ಟಿರುವಂತದ್ದು. ಯಾವೆಲ್ಲ ಬೆಳವಣಿಗೆಗಳು ಆಗ್ತಾ ಇದೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ?
ಆ ಒಂದು ಪ್ರಗತಿ, ಈಗಾಗಲೇ ಮುಸ್ಲಿಂ ಸಮುದಾಯಕ್ಕೆ ನಾಲ್ಕು ಪರ್ಸೆಂಟ್ ಸರ್ಕಾರದ ಟೆಂಡರ್ ಕಾಮಗಾರಿಗಳಲ್ಲಿ, ಅಂದ್ರೆ ಸರ್ಕಾರ ಸರ್ಕಾರದ ಇಂದ ನಡೆಯುವಂತಹ ಕೆಲಸ ಕಾಮಗಾರಿಗಳಲ್ಲಿ ಮೀಸಲಾತಿ ಕೊಡಬೇಕು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಬಂದಿರುವಂತಹ ಇನ್ನಷ್ಟು ಮಾಹಿತಿ ಏನು ಅಂದ್ರೆ, ಆರ್ಥಿಕ ಇಲಾಖೆಯ ಪ್ರಸ್ತಾವನೆಗೂ ಕೂಡ ಮುಖ್ಯಮಂತ್ರಿಗಳು ಅನುಮೋದನೆ ಕೊಟ್ಟಿದ್ದಾರೆ. ಅಂದ್ರೆ ಇದು ಈಗ ಕ್ಯಾಬಿನೆಟ್ಗೆ ಬರಬೇಕು. ಕ್ಯಾಬಿನೆಟ್ಗೆ ಬಂದ ಮೇಲೆ ಕರ್ನಾಟಕ ಸಾರ್ವಜನಿಕ ಸಂಗ್ರಹಗಳಲ್ಲಿ ಪಾರದರ್ಶಕ ಅಧಿನಿಯಮ ಈ ಕಾಯ್ದೆಗೆ ತಿದ್ದುಪಡಿ ಕೂಡ ಮಾಡಬೇಕಾದಂತಹ ಪ್ರಕ್ರಿಯೆಗೆ ಚಾಲನೆ ಸಿಕ್ಕಂತಾಗಿದೆ. ಅಂದ್ರೆ ಮುಸ್ಲಿಂ ಸಮುದಾಯಕ್ಕೂ ಕೂಡ ಸರ್ಕಾರದ ಟೆಂಡರ್ಗಳಲ್ಲಿ ನಾಲ್ಕು ಪರ್ಸೆಂಟ್ ಮೀಸಲಾತಿ ಕೊಡಬೇಕು ಅನ್ನುವಂಥ ವಿಚಾರ ಈಗ ಮುನ್ನೆಲೆಗೆ ಬಂದಿದೆ. ಇದು ಈಗ ವಿವಾದದ ಸ್ವರೂಪವನ್ನು ಸಹಜವಾಗಿ ಪಡೆದುಕೊಳ್ಳುತ್ತೆ. ಯಾಕೆಂದ್ರೆ ಕಳೆದ ಆಗಸ್ಟ್ನಲ್ಲೇ ಮುಸ್ಲಿಂ ಸಮುದಾಯದ ಎಂ ಎಲ್ ಎಗಳು, ಎಂ ಎಲ್ ಸಿಗಳು, ಸಚಿವ Zameer Ahmed, Rahim Khan, Tanveer Sait, M L C Balkis Bano, C M ಅವರ ರಾಜಕೀಯ ಕಾರ್ಯದರ್ಶಿ ನಜೀರ್ ಅಹಮದ್, ಹೀಗೆ ಹಲವರು ಆ ಪತ್ರಕ್ಕೂ ಕೂಡ ಸಹಿ ಹಾಕಿ ಮುಖ್ಯಮಂತ್ರಿಗಳಿಗೆ ಒಂದು ಮನವಿಯನ್ನ ಕಳಿಸ್ ಕಳಿಸ್ ಮನವಿಯನ್ನ ಸಲ್ಲಿಸ್ತಾರೆ. ಈ ಮನವಿಯನ್ನ ಆರ್ಥಿಕ ಇಲಾಖೆಗೆ ಸಲ್ಲಿಸಿ ಕಡತ ಮಂಡಿಸುವುದಕ್ಕೆ ಮುಖ್ಯಮಂತ್ರಿಗಳೇ ಆ ಮನವಿ ಪತ್ರದ ಮೇಲೆ ಸಹಿ ಮಾಡ್ತಾರೆ. ಈಗ ಹಣಕಾಸು ಇಲಾಖೆ ಕೂಡ ಮುಖ್ಯಮಂತ್ರಿಗಳಿಗೆ ಪ್ರಸ್ತಾವನೆ ಸಲ್ಲಿಸಿ ಅದು ಕೂಡ ಈಗ ಅನುಮೋದನೆ ಆಗಿದೆ ಎನ್ನುವಂತ ಮಾಹಿತಿಗಳೆಲ್ಲ ಲಭ್ಯವಾಗ್ತಾ ಇದೆ. ಹೀಗಾದಾಗ ಏನಾಗುತ್ತೆ, ಈಗ ಸಹಜವಾಗಿ ಸರ್ಕಾರದ ಕಾಮಗಾರಿಗಳಲ್ಲಿ ನಾಲ್ಕು ಪರ್ಸೆಂಟ್ ಮುಸ್ಲಿಂ ಸಮುದಾಯದ ಗುತ್ತಿಗೆದಾರರು ಕೂಡ ಕ್ಲೈಮ್ ಮಾಡಬಹುದು, ಅವರಿಗೆ ಕೊಡಬೇಕಾದಂತ ಒಂದು ಕಾನೂನು ಕೂಡ ಈಗ ರಾಜ್ಯದಲ್ಲಿ ಜಾರಿ ಆಗುತ್ತೆ. ಈಗಾಗಲೇ ಎಸ್ ಸಿ ಎಸ್ ಟಿ ಸಮುದಾಯಕ್ಕೂ ಕೂಡ ಮೀಸಲಾತಿ ಇದೆ, ಒಬಿಸಿಗೂ ಇದೆ, ಜೊತೆಗೆ ಟೂ ಬಿ ಅಡಿಯಲ್ಲಿ ಒಂದಷ್ಟು ಸಮುದಾಯಕ್ಕೂ ಕೂಡ ಈ ಅವಕಾಶವನ್ನು ಕಲ್ಪಿಸಲಾಗಿದೆ. ಈಗ ಮುಸ್ಲಿಂ ಸಮುದಾಯಕ್ಕೂ ಕೂಡ ನಾಲ್ಕು ಪರ್ಸೆಂಟ್ ಮೀಸಲಾತಿಯನ್ನ ಕೊಡಬೇಕು ಅನ್ನುವಂತಹ ಪ್ರಕ್ರಿಯೆಗೆ ಈಗ ಚಾಲನೆ ಕೂಡ ಸಿಕ್ಕಂತಾಗಿದೆ. ಬಹುಶಃ ನಾಳೆ ನಡೆಯುವ ಕ್ಯಾಬಿನೆಟ್ಗೆ ಈ ವಿಚಾರವನ್ನ ತೆಗೆದುಕೊಂಡು ಬರ್ತಾರೋ ಅಥವಾ ಮುಂದಿನ ವಾರ ಅಥವಾ ಬೆಳಗಾವಿ ಸೆಷನ್ಗೂ ಮುನ್ನ ನಡೆಯುವಂತಹ ಕ್ಯಾಬಿನೆಟ್ಗೆ ತಂದು ಆನಂತರ ಕಾಯ್ದೆಗೆ ತಿದ್ದುಪಡಿ ತಂದು ಇದೊಂದು ಕಾನೂನು ಮಾಡೋದಕ್ಕೂ ಕೂಡ ಸರ್ಕಾರ ಮುಂದಾಗ್ತಾ ಇದೆ. ಸಹಜವಾಗಿ ಈ ಸಂದರ್ಭದಲ್ಲಿ ಎಸ್ಪೆಷಲಿ ಬೈ ಎಲೆಕ್ಷನ್ಗೆ ನಾಳೆ ಮತದಾನ ಪ್ರಕ್ರಿಯೆ ಇದೆ, ಇಂಥ ಸಂದರ್ಭದಲ್ಲಿ ಈ ವಿಚಾರ ಕೂಡ ಈಗ ಬಹಿರಂಗಗೊಂಡಿದೆ. ಒಂದು ಕಡೆ ವಕ್ಫ್ ವಿಚಾರದಲ್ಲಿ ಈ ಸರ್ಕಾರ ಮುಸ್ಲಿಮರ ಓಲೈಕೆ ಮಾಡ್ತಾ ಇದೆ ಅನ್ನುವಂತಹ ಟೀಕೆಗೆ ಸರ್ಕಾರ ಒಳಪಟ್ಟಿದೆ. ಈಗ ಈ ಬೆಳವಣಿಗೆ ಕೂಡ ಅದೇ ಸ್ವರೂಪವನ್ನು ಪಡೆದುಕೊಳ್ಳುತ್ತೆ. ಯಾಕೆಂದ್ರೆ ಈಗಾಗಲೇ ವಿಪಕ್ಷಗಳಿಗೆ ಇದೊಂದು ರೀತಿ ಅಸ್ತ್ರ ಆಗುತ್ತೆ. ಚುನಾವಣೆಯ ಸಂದರ್ಭದಲ್ಲಿ ಈ ವಿಚಾರ ಬಹಿರಂಗಗೊಂಡಿರ್ತಕ್ಕಂಥದ್ದು ಕೂಡ ಸರ್ಕಾರಕ್ಕೆ ಒಂದು ದೊಡ್ಡ ಮುಜುಗರವನ್ನು ಕೂಡ ಉಂಟು ಮಾಡ್ತಾ ಇದೆ. ಹೀಗಾಗಿ ಸರ್ಕಾರ ಅಂತೂ ನಿಶ್ಚಿತವಾಗಿ ಬೇರೆ ಬೇರೆ ಸಮುದಾಯಗಳಿಗೆ ಹೇಗೆ ಮೀಸಲಾತಿಯನ್ನ ಕೊಟ್ಟಿದ್ದೀವಿ, ಅದೇ ರೀತಿ ಮುಸ್ಲಿಂ ಸಮುದಾಯಕ್ಕೂ ಕೂಡ ಮೀಸಲಾತಿಯನ್ನ ಕೊಡ್ತೀವಿ, ಅಲ್ಲಿ ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥವರಿಗೆ ಅವಕಾಶ ಸಿಗಲಿ ಅನ್ನುವ ಕಾರಣಕ್ಕಾಗಿ ಈ ಮೀಸಲಾತಿ ತರ್ತೀವಿ ಅನ್ನುವಂತಹ ಸಮರ್ಥನೆಗಳನ್ನ ಕೊಡಬಹುದು. ಆದ್ರೆ ವಿಪಕ್ಷಗಳ ಕೈಗೆ ಒಂದು ರೀತಿಯ ಅಸ್ತ್ರವನ್ನು ಕೊಟ್ಟಂತಾಗಿದೆ. ಮುಸ್ಲಿಮರ ಓಲೈಕೆ ಮಾಡೋದೇ ಸರ್ಕಾರದ ಗುರಿ ಅನ್ನುವ ರೀತಿಯಲ್ಲಿ ಟೀಕೆಗಳು ವ್ಯಕ್ತವಾಗ್ತಾ ಇದೆ. ವಕ್ಫ್ ವಿಚಾರದಲ್ಲೂ ಅದೇ ರೀತಿಯಾದಂತಹ ಅಭಿಪ್ರಾಯಗಳು ವ್ಯಕ್ತವಾಗಿತ್ತು. ಈಗ ಮುಸ್ಲಿಂ ಸಮುದಾಯಕ್ಕೆ ಗುತ್ತಿಗೆಗಳಲ್ಲಿ, ಅಂದ್ರೆ ಸರ್ಕಾರದ ಗುತ್ತಿಗೆಗಳಲ್ಲಿ ಕಾಂಟ್ರಾಕ್ಟರ್ಗಳಿಗೆ ನಾಲ್ಕು ಪರ್ಸೆಂಟ್ ಮೀಸಲಾತಿ ಕೊಡುವಂತ ಈ ವಿಚಾರ ಕೂಡ ಈಗ ಬೇರೆಯದ್ದೇ ಸ್ವರೂಪವನ್ನು ಪಡೆದುಕೊಳ್ಳೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಪ್ರಗತಿ. ಅದಕ್ಕೆ ಮುಖ್ಯಮಂತ್ರಿಗಳ ಅಡಿಯಲ್ಲೇ ಬರುತ್ತೆ. ಯಾಕಂದ್ರೆ ಹಣಕಾಸು ಇಲಾಖೆ ಇದರ ತೀರ್ಮಾನ ಮಾಡಬೇಕು. ಈಗ ಹಣಕಾಸು ಇಲಾಖೆ ಸಿಎಂ ಅವರಿಗೆ ಪ್ರಸ್ತಾವನೆ ಸಲ್ಲಿಸಿದೆ, ಅದು ಅನುಮೋದನೆ ಕೂಡ ಆಗಿರೋದ್ರಿಂದ ನಿಶ್ಚಿತವಾಗಿ ಸರ್ಕಾರ ಈ ನಿಟ್ಟಿನಲ್ಲಿ ಒಂದು ದೃಢ ನಿರ್ಧಾರ ಮಾಡಿದ್ದಾರೆ ಅನ್ನೋದರಲ್ಲಿ ಯಾವುದೇ ಅನುಮಾನ ಇಲ್ಲ. ಇದರ ಹಿಂದೆ ಸರಿಯುತ್ತ ಸರ್ಕಾರ ಅಥವಾ ಈಗ ವಿವಾದದ ಸ್ವರೂಪವನ್ನು ಪಡೆದುಕೊಂಡ್ರೆ ಇದನ್ನ ಇಲ್ಲಿಗೆ ಕೈ ಬಿಡ್ತಾರಾ ಏನು ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗಬೇಕು.
ಓಕೆ ಮಾರುತೇಶ್, ಈಗ ಓವರ್ ಆಲ್ ಆಗಿ ನಲವತ್ಮೂರು ಪರ್ಸೆಂಟ್ ಮೀಸಲಾತಿಯನ್ನ ಕೊಡ್ಲಾಗ್ತಾ ಇದೆ. ಇವ್ರು ನಾಲ್ಕು ಪರ್ಸೆಂಟ್ ಕೇಳ್ತಾ ಇದ್ದಾರೆ, ಅಲ್ಲಿಗೆ ನಲವತ್ತೇಳು ಆಗತ್ತೆ. ಆ ರೀತಿಯಾದಂತ ಆಪ್ಷನ್ ಇದೆಯಾ ಅಥವಾ ಮಾನದಂಡಗಳಿದೆಯಾ ಇಷ್ಟೇ ಪರ್ಸೆಂಟ್ ಮೀಸಲಾತಿ ಕೊಡ್ಬೇಕು ಅಂತ?
ಅಲ್ಲ, ಈಗ ಜನಸಂಖ್ಯೆಗೆ ಆಧಾರವಾಗಿ ಹೇಗೆ ಮೀಸಲಾತಿಯನ್ನು ಕೊಡ್ಲಾಗ್ತಾ ಇದೆಯೋ ಅದೇ ಮಾದರಿಯಲ್ಲಿ ಕಾಮಗಾರಿಗಳಲ್ಲೂ ಕೂಡ ಮೀಸಲಾತಿಯಲ್ಲಿ ಕೊಡ್ಲಾಗ್ತಾ ಇದೆ. ಅಂದ್ರೆ ಉದ್ಯೋಗದಲ್ಲಿ ಇರ್ಬೋದು, ಶಿಕ್ಷಣದಲ್ಲಿ ಹೇಗೆ ಎಸ್ ಸಿ ಎಸ್ ಟಿಗೆ ಮೀಸಲಾತಿ ಕೊಡ್ಲಾಗ್ತಾ ಇದೆಯೋ ಕಾಮಗಾರಿಗಳನ್ನ ಕೊಡುವಂತ ವಿಚಾರದಲ್ಲೂ ಕೂಡ ಅದೇ ರೀತಿಯಾದಂತಹ ಮೀಸಲಾತಿ ಪ್ರಕ್ರಿಯೆಯನ್ನ ಫಾಲೋ ಮಾಡಲಾಗ್ತಾ ಇದೆ. ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಇಪ್ಪತ್ನಾಲ್ಕು ಪರ್ಸೆಂಟ್ ಕೊಡ್ಲಾಗ್ತಾ ಇದೆ, ಒ ಬಿ ಸಿ ಸಮುದಾಯಕ್ಕೆ ನಾಲ್ಕು ಪರ್ಸೆಂಟ್, ಜೊತೆಗೆ ಟೂ ಬಿ ಅಡಿಯಲ್ಲಿ ಬರುವಂತ ಒಂದಷ್ಟು ಕ್ಯಾಟಗರಿಗಳಿಗೂ ಕೂಡ ಹದಿನೈದು ಪರ್ಸೆಂಟ್, ಒಟ್ಟು ನಲವತ್ಮೂರು ಪರ್ಸೆಂಟ್ಗೆ ಈಗ ಮೀಸಲಾತಿ ಕಾಮಗಾರಿಗಳಲ್ಲಿ ಮೀಸಲಾತಿ ಕೊಡಲಾಗ್ತಾ ಇದೆ. ಈಗ ಮುಸ್ಲಿಂ ಸಮುದಾಯದವರು ಕೂಡ ನಾಲ್ಕು ಪರ್ಸೆಂಟ್ ಕ್ಲೈಮ್ ಮಾಡ್ತಾ ಇರೋದ್ರಿಂದ ಅದರ ನಲವತ್ತೇಳು ಪರ್ಸೆಂಟ್ಗೆ ಈ ಮೀಸಲಾತಿ ಪರ್ಸೆಂಟೇಜ್ ಏರಿಕೆ ಆಗುತ್ತೆ. ಹೀಗಾಗಿ ಕ್ಲೈಮ್ ಮಾಡ್ತಾ ಇರೋದನ್ನ ಗಮನಿಸಿದಾಗ, ಯಾಕಂದ್ರೆ ಬೇರೆ ಬೇರೆ ಸಮುದಾಯಗಳಿಗೆ ಕೊಟ್ಟಿರೋದ್ರಿಂದ ನಮಗೂ ಕೊಡಿ ಅನ್ನುವಂತಹ ಮನವಿಯನ್ನ ಮುಸ್ಲಿಂ ಸಮುದಾಯ ಜನಪ್ರತಿನಿಧಿಗಳು ಮಾಡಿದ್ದಾರೆ. ಅವರ ಪತ್ರದಲ್ಲೂ ಕೂಡ ಉಲ್ಲೇಖ ಮಾಡಿರ್ತಕ್ಕಂಥದ್ದೇ, ಸಾಮಾಜಿಕವಾಗಿ ಮತ್ತೆ ಆರ್ಥಿಕವಾಗಿ ಹಿಂದುಳಿತಿರ್ತಕ್ಕಂತಹ ಮುಸ್ಲಿಂ ಸಮುದಾಯದವ್ರಿಗೂ ಕೂಡ ಗುತ್ತಿಗೆಗಳಲ್ಲಿ ಕಾಮ ಗುತ್ತಿಗೆಗಳಲ್ಲಿ ನಾಲ್ಕು ಪರ್ಸೆಂಟ್ ಮೀಸಲಾತಿಯನ್ನ ಕೊಡಬೇಕು ಅನ್ನುವಂತಹ ಮನವಿಯನ್ನ ಮಾಡಿದ್ದಾರೆ. ಹಾಗಾಗಿನೇ ಈಗ ಕ್ಲೈಮ್ ಮಾಡ್ತಿರೋದು ಈ ಬೇರೆ ಬೇರೆ ಸಮುದಾಯಗಳಿಗೆ ಕೊಟ್ಟಿದ್ದೀರಿ, ನಮಗೂ ಕೊಡಿ ಅಂತೇಳಿ. ಈಗ ಜಾತಿ ಆಧಾರಿತ ರಿಸರ್ವೇಶನ್, ಧರ್ಮಾಧಾರಿತ ರಿಸರ್ವೇಶನ್ ಅನ್ನುವಂಥದ್ದು ಕೂಡ ಇದೆ. ಸೊ ಹೀಗಾಗಿ ಸರ್ಕಾರ ಈಗ ಕಾನೂನು ಇಲಾಖೆಯಿಂದಲೂ ಕೂಡ ಅಭಿಪ್ರಾಯ ಪಡೆದುಕೊಳ್ಳೋದಕ್ಕೆ ಮುಂದಾಗಿದೆ. ಕಾನೂನು ಇಲಾಖೆ ಯಾವ ಅಭಿಪ್ರಾಯವನ್ನು ವ್ಯಕ್ತಪಡಿಸುತ್ತೆ ಅನ್ನೋದನ್ನ ನೋಡಬೇಕು. ಅದ ಅದಾದ ಬಳಿಕ ನಂತರ ಕ್ಯಾಬಿನೆಟ್ಗೆ ತಂದು ಈ ತಿದ್ದು ಕಾಯ್ದೆಗೆ ತಿದ್ದುಪಡಿಯುವಂತ ತಿದ್ದುಪಡಿ ಮಾಡುವಂತ ಪ್ರಕ್ರಿಯೆಗೆ ಸರ್ಕಾರ ಮುಂದಾಗುತ್ತೆ.
ಎಸ್ ಮಾರುತೇಶ್, ಬೈ ಬೈ ಎಲೆಕ್ಷನ್ ಸಂದರ್ಭದಲ್ಲಿ
ಆದ್ರೆ ಕಾನೂನಿನಲ್ಲಿ ಅವಕಾಶವನ್ನ ಹೇಗೆ ಮಾಡ್ಕೊಳ್ತಾರೆ, ಕಾನೂನಲ್ಲಿ ಅದಕ್ಕೆ ಅವಕಾಶ ಇದೆಯಾ ಅನ್ನೋದು ಕಾನೂನು ಇಲಾಖೆ ಅಭಿಪ್ರಾಯ ಪಡೆದುಕೊಳ್ಬೇಕಾಗುತ್ತೆ.
ಬೈ ಎಲೆಕ್ಷನ್ ಸಂದರ್ಭದಲ್ಲಿ ಈ ರೀತಿಯಾದಂತಹ ಬೆಳವಣಿಗೆಗಳು, ಈಗ ಆರ್ಥಿಕ ಇಲಾಖೆಗೆ ಸ್ವತಃ ಸಿಎಂ ಸೂಚನೆ ಕೊಟ್ಟಿದ್ದಾರೆ ಕಡತವನ್ನ ಮಂಡಿಸೋದಕ್ಕೆ. ನೋಡ್ತಾ ಹೋದ್ರೆ ಹಾಗಾದ್ರೆ ಮುಸ್ಲಿಂ ಮತಗಳನ್ನ ತಮ್ಮ ಕೈಯಲ್ಲೇ ಇಟ್ಕೊಳ್ಳೋದಕ್ಕೆ ಆಗ್ತಾ ಇರುವಂತಹ ಪ್ರಯತ್ನನ ನೇರವಾಗಿ ಗೊತ್ತಾಗ್ತಾ ಇದೆಯಾ ಅದು?
ಪ್ರಗತಿ, ಒಂದಂತೂ ನಿಶ್ಚಿತ, ಸಿದ್ದರಾಮಯ್ಯನವರು ಅಹಿಂದ ವರ್ಗದ ಪ್ರಭಾವಿ ನಾಯಕ, ಅಹಿಂದ ವರ್ಗದ ಚಾಂಪಿಯನ್ ಅನ್ನುವಂತಹ ಒಂದು ಬಿರುದನ್ನ ಪಡೆದುಕೊಂಡಿದ್ದಾರೆ. ಹಾಗಾಗಿ ಅಹಿಂದ ವರ್ಗಕ್ಕೆ ಅವರ ಅಧಿಕಾರಾವಧಿಯಲ್ಲಿ ಸಾಕಷ್ಟು ಯೋಜನೆಗಳನ್ನ ತಂದಿದ್ದಾರೆ. ಈಗ S C S T reservation ತಂದಿದ್ದು ಕೂಡ, ಅಂದ್ರೆ ಕಾಮಗಾರಿಗಳಲ್ಲಿ ರಿಸರ್ವೇಶನ್ ತಂದಿದ್ದು ಕೂಡ ಸಿದ್ದರಾಮಯ್ಯನವರೇ, ಒ ಬಿ ಸಿ ವರ್ಗಕ್ಕೂ ಕೂಡ ರಿಸರ್ವೇಶನ್ ತಂದಿದ್ದು ಸಿದ್ದರಾಮಯ್ಯನವರೇ. ಈಗ ಅಲ್ಪಸಂಖ್ಯಾತ ವರ್ಗದವರನ್ನ ಒಂದು ಹಿಡಿದಿಟ್ಕೊಳ್ಳುವಂತಹ ಪ್ರಯತ್ನಕ್ಕಾಗಿಯೋ ಏನೋ ಈ ಒಂದು ಮೀಸಲಾತಿ ತರ್ತಾ ಇರೋದು ಕೂಡ ಅದೇ ಉದ್ದೇಶಕ್ಕೆ. ಯಾಕಂದ್ರೆ ಬಜೆಟ್ನಲ್ಲೂ ಕೂಡ ನಾವು ಈ ತರದ ಒಂದು ಅವಕಾಶಗಳನ್ನ ಮಾಡಿಕೊಡ್ತೀವಿ ಅಂತೇಳಿ ಸಿದ್ದರಾಮಯ್ಯನವರು ಘೋಷಣೆ ಮಾಡಿದ್ರು. ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಒಂದು ಕೋಟಿ ಯಾವುದೇ ಟೆಂಡರ್ ಇಲ್ಲದೆ ಕೊಡಬಹುದಾದಂತಹ ಅವಕಾಶವನ್ನು ಕೂಡ ಕಲ್ಪಿಸಿಕೊಟ್ಟಿದ್ರು. ಆದರೆ ಬೈ ಎಲೆಕ್ಷನ್ ಸಂದರ್ಭದಲ್ಲಿ ಇದು ಪ್ರಸ್ತಾಪ ಆಗಿರೋದು ಸರ್ಕಾರಕ್ಕೆ ಇದು ಪಾಸಿಟಿವ್ ಆಗುತ್ತಾ ನೆಗೆಟಿವ್ ಆಗುತ್ತಾ ಅನ್ನೋದೇ ಈಗಿರುವ ಪ್ರಶ್ನೆ. ಯಾಕಂದ್ರೆ ಒಂದು ಸಮುದಾಯವನ್ನ ನೀವು ಹೆಚ್ಚು ಕನ್ಸಾಲಿಡೇಷನ್ ಮಾಡೋಕ್ಕಾಗಿ ಈ ತೀರ್ಮಾನವನ್ನ ತೆಗೆದುಕೊಂಡ್ರೆ ಸಹಜವಾಗಿ ಬೇರೆ ಸಮುದಾಯಗಳೆಲ್ಲವೂ ಕೂಡ ತಿರುಗಿ ಬೀಳುವಂತಹ ಸಾಧ್ಯತೆಗಳು ಇರುತ್ತೆ. ಆ ನಿಟ್ಟಿನಲ್ಲಿ ಆಲೋಚನೆ ಮಾಡೋದೇ ಆದ್ರೆ ಇವು ಸರ್ಕಾರಕ್ಕೆ ಈ ವಿಚಾರ ಇದು ಬಹಿರಂಗ ಆಗಬೇಕಾದಂತಹ ಅವಶ್ಯಕತೆ ಇರಲಿಲ್ಲ ಮತ್ತು ಕ್ಯಾಬಿನೆಟ್ಗೆ ಇದನ್ನು ತರ್ತಾರೆ ಅನ್ನುವಂಥ ಯಾವ ವಿಚಾರಗಳು ಕೂಡ ಇಲ್ಲಿಯ ತನಕ ಪ್ರಸ್ತಾಪ ಆಗಿರಲಿಲ್ಲ. ನಾಳೆ ಬೈ ಎಲೆಕ್ಷನ್ಗೆ ವೋಟಿಂಗ್ ನಡೀತಾ ಇದೆ. ಇವತ್ತು ಈ ಈ ವಿಚಾರ ಬಹಿರಂಗ ಆಗಿರೋದ್ರಿಂದ ಮೂರು ಕ್ಷೇತ್ರಗಳ ಮೇಲೆ ಇದರ ಇಂಪ್ಯಾಕ್ಟ್ ಏನು ಅನ್ನೋದು ಕೂಡ ನಮಗೆ ಆಫ್ಟರ್ ರಿಸಲ್ಟ್ ಅಷ್ಟೇ ಗೊತ್ತಾಗೋದು. ಆದ್ರೆ ಇದಂತೂ ಬೈ ಎಲೆಕ್ಷನ್ ಸಂದರ್ಭದಲ್ಲಿ ಸರ್ಕಾರಕ್ಕೆ ಇದರ ಅಗತ್ಯ ಇರಲಿಲ್ಲ. ಯಾಕಂದ್ರೆ ವಕ್ಫ್ ವಿಚಾರದಲ್ಲಿ ಈಗಾಗಲೇ ಮುಸ್ಲಿಂ ಓಲೈಕೆ ಮಾಡ್ತಾ ಇದೆ ಸರ್ಕಾರ ಅನ್ನುವಂತಹ ಟೀಕೆಗಳು ವ್ಯಕ್ತವಾಗಿರುವಾಗ ಈಗ ಸರ್ಕಾರದ ಕಾಮಗಾರಿಗಳಲ್ಲೂ ಕೂಡ ಮುಸ್ಲಿಮರಿಗೆ ನಾಲ್ಕು ಪರ್ಸೆಂಟ್ ಮೀಸಲಾತಿ ಅನ್ನುವಂತಹ ವಿಚಾರ ಬಂದಾಗ ಸಹಜವಾಗಿ ಸರ್ಕಾರಕ್ಕೆ ಒಂದು ನೆಗೆಟಿವ್ ಇಮೇಜ್ ಬಿಲ್ಡ್ ಆಗುತ್ತೆ. ಇದು ಮುಸ್ಲಿಂನ ಓಲೈಕೆ ಮಾಡ್ತಕ್ಕಂತಹ ಬೆಳವಣಿಗೆ, ಆ ತರದ ಒಂದು ನಿರ್ಧಾರ ಅನ್ನುವಂಥ ಟೀಕೆಗಳಿಗೂ ಕೂಡ ಸರ್ಕಾರ ಒಳಗಾಗಬೇಕಾಗತ್ತೆ. ಇದು ಚುನಾವಣೆಗಳ ಮೇಲೆ ಹೇಗೆ ಪರಿಣಾಮ ಬೀರಿ ಕೆಲಸ ಆಗತ್ತೆ ಅನ್ನುವಂಥದ್ದು ನೋಡ್ಬೇಕಾಗತ್ತೆ. ಪ್ರಗತಿ.
Thank you Marutesh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.